ಈ ದೇವಸ್ಥಾನದಲ್ಲಿ ಕಾಳಿಕಾದೇವಿ ತ್ರಿಶೂಲ ಹಿಡಿದರೆ ಕಣ್ಣ ಮುಂದೆ ನಮಗೆ ಮಾಟ ಮಂತ್ರ ಕೆಡುಕು ಮಾಡಿರೋರು ಬರ್ತಾರೆ. ಹೌದು, ಹೊಸಕೋಟೆ ಸಮೀಪ ಭಕ್ತರಹಳ್ಳಿ ಗ್ರಾಮದಲ್ಲಿರೋ ಈ ಕಾಳಿಕಾದೇವಿ ಪ್ರತಿದಿನ ಪವಾಡಗಳನ್ನೇ ಸೃಷ್ಟಿಸುತ್ತಿದ್ದಾಳೆ. ಇಲ್ಲಿ ಮಾಟ ಮಂತ್ರ ದುಷ್ಟಶಕ್ತಿ ಕಾಟಗಳಿಂದ ಬಳಲ್ತಾ ಇರೋ ಭಕ್ತರಿಗೆ ಪರಿಹಾರ ಕೊಡುತ್ತಾ ಭಕ್ತರನ್ನು ಕಾಯುವ ದೇವಿಯಾಗಿದ್ದಾಳೆ. ಅಷ್ಟೇ ಅಲ್ಲದೆ ಇಲ್ಲಿ ಭಕ್ತರೇ ಸ್ವಯಂ ಕಾಳಿದೇವಿ ವಿಗ್ರಹ ಮುಟ್ಟಿ ತಮ್ಮ ಮನಸ್ಸಲ್ಲಿರೋ ಬೇಡಿಕೆಯನ್ನ ತಾಯಿ ಬಳಿ ಹೇಳಿ ಸ್ವಯಂ ಪರಿಹಾರವನ್ನು ಪಡೆಯಬಹುದು. ದೆವ್ವಭೂತ ತಂತ್ರ ಪ್ರಯೋಗಗಳಿಂದ ನರಳ್ತಾ ಇರೋರಿಗೆ ಇಲ್ಲಿ ಸ್ಮಶಾನದಲ್ಲಿ ತ್ರಿಶೂಲ ಹಿಡಿದು ಪರಿಹಾರವನ್ನು ಸಹ ಮಾಡಿಕೊಡುತ್ತಿದ್ದಾರೆ. ಇನ್ನೊಂದು ವಿಶೇಷ ಅಂದ್ರೆ ಇಲ್ಲಿ ಪ್ರತಿನಿತ್ಯ ಮೂರು ಗಳಿಗೆ ಕೂಡ ಅನ್ನ ಸಂತರ್ಪಣೆ ನಡೆಯುತ್ತದೆ. ಅಮಾವಾಸ್ಯೆ ಹುಣ್ಣಿಮೆ ದಿನ ಈ ದೇವಿಗೆ ಅಭಿಷೇಕ ಮಾಡಿ ಉತ್ಸವ ನಡೆಸೋದು ಮತ್ತೊಂದು ವಿಶೇಷ. ನೀವು ಕೂಡ ಈ ದೇವಸ್ಥಾನ.